ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಅವಿಶ್ವಾಸ ನಿರ್ಣಯ ಇಂದು ನಿಗದಿಯಾಗಿತ್ತು. ಬಹುಮತದ ಕೊರತೆಯಿಂದ ಅವಿಶ್ವಾಸ ನಿರ್ಣಯ ಸಾಬೀತುಪಡಿಸಲು ಸಾಧ್ಯವಾಗಿಲ್ಲ. ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ವಿರುದ್ಧ ಹೂಡಿದ್ದ ತಂತ್ರವು ವಿಫಲವಾಗಿದೆ. ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮತ್ತು ಸ್ಥಳೀಯ ಮುಖಂಡರಿಗೆ ಮುಖಭಂಗವಾಗಿದೆ ಎಂದು ಅರಣಿ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಮುಖಂಡರಾದ ಅರಣಿ ಪ್ರದೀಪ್ ಮತ್ತು ತಿಳಗನಹಳ್ಳಿ ರಮೇಶ್ ಅವರು ಆರೋಪ ಮಾಡಿದ್ದರು. ಹತ್ತೊಂಬತ್ತು ಜನ ಸದಸ್ಯರಿರುವ ಅರಣಿ ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೆರಡು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, ಏಳು ಜನ ಜೆಡಿಎಸ್ ಬೆಂಬಲಿತ ಸದಸ್ಯರು ಇದ್ದಾರೆ. ಕೆಲವು ದಿನಗಳ ಹಿಂದೆ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ದಿವ್ಯಾ ಆನಂದ್ ಮತ್ತು ಉಪಾಧ್ಯಕ್ಷರಾದ ಸವಿತಾ ಧನಂಜಯ ವಿರುದ್ಧ ಪಾಂಡವಪುರ ಉಪವಿಭಾಗಾಧಿಕಾರಿ ಕಚೇರಿಗೆ ಅವಿಶ್ವಾಸ ನಿರ್ಣಯ ಸಂಬಂಧಿಸಿದಂತೆ ಪತ್ರ ನೀಡಿದ್ದರು. ಇಂದು ನಡೆದ ಅವಿಶ್ವಾಸ ನಿರ್ಣಯ ಬಹುಮತ ಕೊರತೆಯಿಂದ ಸಾಬೀತುಪಡಿಸಲು ಸಾಧ್ಯವಾಗಿಲ್ಲ. ಅಧ್ಯಕ್ಷರಾದ ದಿವ್ಯಾ ಆನಂದ್ ಮತ್ತು ಉಪಾಧ್ಯಕ್ಷೆ ಸವಿತಾ ಧನಂಜಯ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಪ್ರದೇಶದ ಜನತೆಯ ಕೆಲಸ ನಿರ್ವಹಿಸಲು ಕಾಂಗ್ರೆಸ್ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಬಿಡುತ್ತಿರಲಿಲ್ಲ. ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಾ ಅಭಿವೃದ್ಧಿ ಕೆಲಸಕ್ಕೆ ತಡೆಯಾಗಿದ್ದರು. ಇಂದು ನಡೆದ ಅವಿಶ್ವಾಸ ನಿರ್ಣಯ ಅವರಿಗೆ ತಕ್ಕ ಉತ್ತರ ನೀಡಿದೆ ಎಂದು ತಿಳಿಸಿದರು.
ನಮಸ್ಕಾರ, ನಾನು ಆರಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದಿವ್ಯಾ ಮಾ ದಿವ್ಯಾ ಮಾತಾಡ್ತಾ ಇರೋದು. ಏನಪ್ಪ ಅಂದರೆ, ಕೆಲವೊಬ್ಬರು ನಾವು ಒಂದು ಕಡೆ ಜನಗಳಿಗೆ ಒಳ್ಳೇದು ಮಾಡೋಣ ಅಂತ ನೋಡೋ ರೀತಿಲಿ ಬೇರೆ ಇರ್ತದೆ, ಅವರು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿರೋಂಥ ಆಸೆಗಳೇ ಬೇರೆ ಇರ್ತವೆ. ಆ ಆಸೆಗಳಿಗೆ ನಾವು ಅವ್ರಿಗೆ ಆಸ್ಪದ ಕೊಡ್ದಲೆಯ ಇಲ್ಲ, ಜನಗಳಿಗೆ ಏನಾಗಬೇಕು ಅದನ್ನು ಮಾತ್ರ ಮಾಡ್ಕೊಂಡು ಹೋಗಿ ಇವತ್ತೊಂದು ದಿವಸ ಆ ಥರ ಅವಿಶ್ವಾಸ ಅನ್ನೋ ಇದ ಕುತಂತ್ರನ ತಂದು ನಿಲ್ಲಿಸಿದ್ರು. ಅದು ನಿಲ್ಸಿದ್ರು ಇದು ಮಾಡಿದ್ರು ಸುಮಾರು ಸತತವಾಗಿ ತಿಂಗಳು ತೈಲು ಸುಮ್ಮನೆ ಆ ವಿಶ್ವಾಸನ ಇದರಿಂದ ಮ ನಮ್ಮನ್ನ ಪಾರು ಮಾಡೋಕೆ ಬಿಡಲಿಲ್ಲ. ಹಂಗೂ ಹಿಂಗೂ ಮಾಡಿ ದೇವೇಗೌಡ ದೇವೇಗೌಡರಾಗಲಿ, ಸುರೇಶ್ ಗೌಡ್ರಾಗಲಿ, ಕುಮಾರಸ್ವಾಮಿ ಅವ್ರಿಗೆ ಅವರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಹೇಳಿ ಅವ್ರು ಇದ್ರದ್ದು ಇರೋದ್ರಿಂದ ನಾವು ಇಸ್ ಇವತ್ತೇನು ನಡೀತು ಅದರಿಂದ ಪಾರಾಗಿ ಬಂದಿದ್ದೀವಿ. ಆಮೇಲೆ ಕೆಲವೊಬ್ರು ಹೇಳಾರಂತೆ, ನಮಗೆ ಗೊತ್ತಿಲ್ಲ, ಕೆಲವೊಬ್ರು ಹೇಳಾರ ತೊಡೆ ತಟ್ಟಿ ಹೇಳಾರಂತೆ, ಅದು ಹೆಂಗೆ ನೀವು ಈ ಸತಿ ದಳದರ್ ಬರ್ತಾರೆ ಕಾಂಗ್ರೆಸ್ಸಲ್ಲಿ ಅಂತ, ಜ ಪಂಚಾಯತಿಲಿ ಅಂತ. ಅದಾಗಲಿಲ್ಲ. ಯಾಕಂದರೆ ನಾವು ನಿಯತ್ತಂದು ಇದ್ದೀವಿ, ಮುಂದಕ್ಕೂ ಇರ್ತೀವಿ. ನಾವೇನು ಇಷ್ಟು ಜನ ಇದ್ದೀವಿ ಇವತ್ತು, ಅಷ್ಟು ಜನ ಇನ್ನು ಮುಂದಕ್ಕೂ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೇಳದ್ನಲ್ಲ ನಾನು, ಅವ್ರ ಆಸೆಗಳಿಗೆ ನಾವು ಆಸ್ಪದ ಕೊಡಲಿಲ್ಲ. ಅವ್ರಿಗೆ ಅವ್ರು ಕೇಳೋಂಥ ಇದಕ್ಕೆ ನಾವು ಅವ್ರ ಅವ್ರ ಬಗ್ಗೆ ನಾವು ಹೋಗ್ಲಿಲ್ಲ. ನಾವು ಅದಕ್ಕೋಸ್ಕರ ನಾವು ಅವರು ವಿಶ್ವ ಅವಿಶ್ವಾಸವ ಮಂಡಳಿ ಮಾಡಿದ್ರು. ಇಲ್ಲ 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 ನಾವು ಪ್ರತಿಯೊಬ್ರಿಗೂ ಒಂದು ಈ ಸೊತ್ತಾಗಲಿ ಕಂದಾಯ ಏನ್ರದ್ದು ಇದ್ರಲ್ಲಾಗ್ಲೂ ಅಷ್ಟೇ, ಜನಗಳಿಗೆ ಏನು ಅನುಕೂಲ ಆಗ್ಬೇಕು ಅದನ್ನ ಮಾತ್ರ ಮಾಡ್ಕೊಂಡು ಹೋಗಿದ್ದೀವಿ. ನಾವು ಈ ಕಾಂಗ್ರೆಸ್ ಬೇರೆ ದಳದರ್ ಬೇರೆ ಅಂತ ನಾವು ಯಾವತ್ತೂ ವಿಂಗಡಣೆ ಮಾಡಿಲ್ಲ. ಹೊರಗಡೆ ಮಾಡಿರ್ಬೋದು, ನಾವು ಪಂಚಾಯತಿ ಒಳಗೆ ಹೋದ್ಮೇಲೆ ನಾವೆಲ್ಲ ಒಂದೇ ಮನೋಭಾವದಿಂದ ಮಾಡ್ಕೊಂಡು ಹೋಗಿದ್ದೀವಿ.
ನಾವಿವತ್ತು ಯಾವುದೇ ರೀತಿಯ ಆ, ಕುತಂತ್ರ ಆಗಲಿ ಷಡ್ಯಂತ್ರ ಆಗಲಿ ಮಾಡಿರಲಿಲ್ಲ ನಾವು. ಯ- ಷಡ್ಯಂತ್ರಕ್ಕೆ ಬಲಿ ಮಾಡೋಕ್ಕೆ ತುಂಬಾ ಹೋರಾಟ ಮಾಡಿದರು. ಆ ಷಡ್ಯಂತ್ರ ಆಗಲಿ ಕುತಂತ್ರ ಆಗಲಿ ಅವ್ರದಿಂದ ಏನೂ ನಡೀಲಿಲ್ಲ. ಇವತ್ತು ಏನು ಒಂದು ಸತ್ಯ ಆಗಲಿ ಒಂದು ಇದಾಗಲಿ ಏನಿದೆ ಅದ್ರ ಮೇಲೆ ಒಂದು ಒಳ್ಳೆತನ ಗೆದ್ದಿದೆ ಅಂತ ನಾನು ಹೇಳ್ತೀನಿ.
ಜೆಡಿಎಸ್ ಮುಖಂಡ ಅರಣಿ ಪ್ರದೀಪ್ ಮಾತನಾಡಿ, ನಮ್ಮ ಪಕ್ಷದ ಸದಸ್ಯರಿಗೆ ಹಣದ ಆಮಿಷವನ್ನು ಒಡ್ಡಿ ಜೆಡಿಎಸ್ ಮುಖಂಡರಾದ ಅರಣಿ ಪ್ರದೀಪ್ ಮಾತನಾಡಿ, ನಮ್ಮ ಪಕ್ಷದ ಸದಸ್ಯರಿಗೆ ಹಣದ ಆಮಿಷವನ್ನ ಒಡ್ಡಲು ಪ್ರಯತ್ನ ಮಾಡಿ ಅವಿಶ್ವಾಸ ನಿರ್ಣಯವನ್ನು ತಂದಿದ್ದರು. ಅವರ ಪ್ರಯತ್ನಕ್ಕೆ ಧಕ್ಕೆಯಾಗಿದೆ. ಕಾಂಗ್ರೆಸ್ ಮುಖಂಡರು ಮತ್ತು ಚಲುವರಾಯಸ್ವಾಮಿ ಅವರಿಗೆ ಮುಖಭಂಗವಾಗಿದೆ. ಮುಂದಿನ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ಹಿನ್ನೆಲೆ ಅವಿಶ್ವಾಸ ನಿರ್ಣಯ ಷಡ್ಯಂತ್ರ ಹಮ್ಮಿಕೊಂಡಿದ್ದರು. ಅರಣಿ ಪಂಚಾಯಿತಿಯ ಪ್ರಗತಿಯನ್ನು ಸಹಿಸದೆ ಕುತಂತ್ರ ಮಾಡುತ್ತಿದ್ದಾರೆ. ಈ ಪಂಚಾಯಿತಿ ಎಂದು ಕೂಡ ಜೆಡಿಎಸ್ ಪ್ರಾಬಲ್ಯ ಪಂಚಾಯಿತಿ ಎಂದು ತಿಳಿಸಿದರು.
ಪಂಚಾಯಿತಿ ಆರಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಜೆ ಡಿ ಎಸ್ನ ಅಧೀನದಲ್ಲಿತ್ತು. ಹಾಗೂ ಇವ್ರನ್ನ ಇಳಿಸ್ಬೇಕು ಅಂತ ದುರುದ್ದೇಶದಿಂದ, ರಾಜಕೀಯ ಪಿತೂರಿಯಿಂದ ಕಾಂಗ್ರೆಸ್ ಆ ಮುಖಂಡರು ಹಾಗೂ ಚಲುವರಾಯಸ್ವಾಮಿಯವರ ಕುತ ಕುತಂತ್ರದಿಂದ ಇದನ್ನು ವಿಫಲಗೊಳಿಸಬೇಕು ಅಂತ ಅಂದ್ಬಿಟ್ಟು ಅವಿಶ್ವಾಸ ನಿರ್ಣಯಕ್ಕೆ ಕೈಗೊಂಡರು. ನಮ್ಮಲ್ಲಿದ್ದ ಕೆಲವು ಮೆಂಬರ್ಗಳಿಗೆ ದುಡ್ಡಿನ ಆಸೆ ತೋರಿಸಿ ಅವ್ರನ್ನ ಕ ಎತ್ತಾಕೊಂಡು ಹೋಗೋ ವ್ಯವಸ್ಥೆ ಮಾಡಿದರು. ಆದರೂ ಕೂಡ ಆಗಲಿಲ್ಲ. ನಾವು ಜೆ ಡಿ ಎಸ್ ಅಭಿಮಾನ ಇಟ್ಕೊಂಡು ನಮ್ಮ ಮೆಂಬರ್ಗಳು ನಮಗೆ ಸಪೋ ಜೆ ಡಿ ಎಸ್ ಗ್ರೂಪ್ಗೆ ಒಂದು ಸಪೋರ್ಟ್ ಕೊಟ್ಟರು. ಅದು ಚಲುವರಾಯಸ್ವಾಮಿ ಹಾಗೂ ಅವರ ಟೀಮ್ಗೆ ಮುಖಭಂಗ ಆಯಿತು ಈ ಸಂದರ್ಭದಲ್ಲಿ ಅಂತ ಹೇಳಲಿಕ್ಕೆ ನಾವು ಬಯಸ್ತೀನಿ.
ಜೆಡಿಎಸ್ ಪಕ್ಷದ ಮುಖಂಡ ತಿಳಗನಹಳ್ಳಿ ರಮೇಶ್ ಮಾತನಾಡಿ, ಅರಣಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಪಕ್ಷದ ಭದ್ರಕೋಟೆ. ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸಿರುವ ಕಾಂಗ್ರೆಸ್ ಪಕ್ಷದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮತ್ತು ಸ್ಥಳೀಯ ಕಾಂಗ್ರೆಸ್ ಮುಖಂಡರಿಗೆ ತಕ್ಕ ಪಾಠ ಕಲಿಸಿದ್ದೇವೆ. ಈ ಪಂಚಾಯಿತಿ ಮಾಜಿ ಶಾಸಕ ಸುರೇಶ್ ಗೌಡ ಬೆಂಬಲಿತವಾಗಿದೆ ಎಂದು ತಿಳಿಸಿದರು.
ಪಂಚಾಯತಿಯ ಅವಿಶ್ವಾಸ ನಿರ್ಣಯದ ಬಗ್ಗೆ ಇವತ್ತು ವಿಫಲವಾಗಿದೆ ಕಾಂಗ್ರೆಸ್. ಈ ಪಂಚಾಯತಿನಲ್ಲಿ ಜೆ ಡಿ ಎಸ್ದೇ ಪ್ರಾಬಲ್ಯ ಇರೋದ್ರಿಂದ ಈ ಪಂಚಾಯತಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳ ಮಾಡೋಕ್ಕೆ ಅಡಚಣೆ ಮಾಡಿಕೊಂಡು ಈ ಮಂತ್ರಿಗಳು ಮತ್ತು ಅವರ ಪುಡಾರಿಗಳು ಈ ಪಂಚಾಯತಿಲಿ ಈ ಜೆ ಡಿ ಎಸ್ನ ಅಲುಗಾಡಿಸೋಕ್ಕೆ, ಈ ಅಭಿವೃದ್ಧಿ ಕೆಲಸಗಳ ಕುಂಠಿತಗೊಳಿಸೋಕ್ಕೋಸ್ಕರ ಈ ಚೆಲುವರಾಯಸ್ವಾಮಿ ಅವ್ರ ಟೀಮು ಭಾರಿ ಕುತಂತ್ರದಿಂದ ಅವಿಶ್ವಾಸ ನಿರ್ಣಯನ ತಂದು ಅವರ ಕುತಂತ್ರ ನಡೀಲಿಲ್ಲ ಈ ಪಂಚಾಯತಿನಲ್ಲಿ. ಇದು ಜೆ ಡಿ ಎಸ್ಸು ಆರಣಿ ಪಂಚಾಯತಿ ಎರಡು ಸಲ ವಿಫಲಗೊಳಿಸಿದ್ದಾರೆ ಕಾಂಗ್ರೆಸ್ನ. ಹಂಗಾಗಿ ಇಲ್ಲಿ ಇಲ್ಲಿ ಆಡಳಿತ ದುರುಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರ ಅವಿಶ್ವಾಸ ನಿರ್ಣಯ ತಂದಿದ್ದಾರೆ. ಇಲ್ಲಿ ಯಾವತ್ತಿದು ಜೆ ಡಿ ಎಸ್ಸು ದೇವೇಗೌಡರು ಮತ್ತು ಕುಮಾರಣ್ಣವರ ಭದ್ರಕೋಟೆ ಮತ್ತು ಸುರೇಶ್ ಗೌಡರ ಜನಪ್ರಿಯತೆಯಿಂದ ಈ ಜೆ ಡಿ ಎಸ್ ಈ ಪಂಚಾಯತಿನಲ್ಲಿ ಅತಿ ಹೆಚ್ಚು ಇದರಿಂದ ಅಭಿವೃದ್ಧಿ ಹೊಂದುತ್ತಾ ಇದೆ. ಆ ಹಸಿ ಹಸಿವೆಯಿಂದ ಈ ಕೆಲಸನ ಈ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಉಮೇಶ್ ವಜ್ರೇಗೌಡ, ವರುಣಶಂಕರ್, ಲವಕುಮಾರ್, ಮಂಜೇಗೌಡ, ಶಶಿಕುಮಾರ್, ತಮ್ಮಣ್ಣಗೌಡ, ವಸಂತ, ನಾಗೇಶ್, ರಮೇಶ್, ತಿಮ್ಮೇಗೌಡ, ಪಟೇಲ್, ರಂಗಸ್ವಾಮಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.